ವಿವಿಕೆ ತರಬೇತಿ ಶಿಬಿರದ ಪ್ರವೇಶ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು. ನಮ್ಮ ವೀಣಾ ವಿ ಕಾಶಪ್ಪನವರ ಫೌಂಡೇಶನ್ ಬಾಗಲಕೋಟೆ ವತಿಯಿಂದ ಆಯೋಜನೆ ಮಾಡಲಾಗಿರುವ 200 ವಿದ್ಯಾರ್ಥಿಗಳಿಗೆ ಕೆಎಎಸ್ ಮತ್ತು ಪಿಎಸ್ಐ ಉಚಿತ ತರಬೇತಿ ಶಿಬಿರದ ಪ್ರವೇಶ ಪರೀಕ್ಷೆಯನ್ನ ಇಂದು ಬಾಗಲಕೋಟೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆಸಲಾಗಿದೆ. ದಾವಲ್ ಶೇಡಂ, ವಿಜಯ news.
ಇಲ್ಲ, PSI ಇಲ್ಲ. ಸ್ಕ್ಯಾಮ್ ಮಾಡಿದ್ರೆ ಮತ್ತು ಅದನ್ನೇ ಮಾಡ್ಬೇಕು ಅಂತ ಹೇಳಿ PSI ಹುಡುಗಿಯರೆಲ್ಲ ಮಾಡ್ಬೇಕು ಅಂತಿದ್ದೀರಲ್ಲ ನೀವು, ಅಟ್ಲೀಸ್ಟ್. ಹೆಚ್ಚು ನನಗೆ ಗೊತ್ತು, ನಾನು ನಿಮಗೆ ಮೊದಲು ನಾನೇ ಹೇಳ್ತೀನಿ, PSI ಅಲ್ಲ, ಅದನ್ನ ಬಿಟ್ಟು ಮುಂದೆ ಹೋಗಲ್ಲ ನೀವು. ನಾವು KAS ಮಾಡ್ತೀವಿ ಮೇಡಮ್, ನಾವು ಜಿಲ್ಲಾಧಿಕಾರಿಗಳಾಗ್ತೀವಿ, ತಹಸೀಲ್ದಾರ್ ಆಗ್ತೀವಿ, IAS ಇಡ್ಬೇಕಂತಿದ್ದೆ ನಿಮ್ಮನ್ನು ನೋಡೋಣ. ನಾನು ಆಕ್ಚುಲಿ IAS coaching start ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ ಈ ವರ್ಷದಲ್ಲಿ. ಆದ್ರೆ ಎಲ್ಲರೂ ನೀವು ಬರೀ PSIಗೆ ಅವರು ಬರ್ತಾ ಇದಾರಂತ ವೇಟ್ ಮಾಡೋಣ, ಏನ್ ಮಾಡ್ತೀರ? ಇಲ್ಲ. ನಿಮ್ಗೆ ಖುಷಿ ಅನ್ಸ್ತು ಅಂದ್ರೆ ನಾನು ಹೆಚ್ಚಿಗೆ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಡೋದ್ರಿಂದ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಈ ತರ ತರಬೇತಿಗಳನ್ನ ನಮ್ಮ ಫೌಂಡೇಶನ್ ವತಿಯಿಂದ ನೀಡ್ತೀವಿ, ತಾವೆಲ್ಲರೂ ತಗೊಳ್ತೀರಿ ಅಂತೇಳಿ. ಒಳ್ಳೇದಾಗ್ಲಿ ಎಲ್ಲರಿಗೂ. ಶುಭ ಸಂಜೆ. ಖಂಡಿತವಾಗ್ಲೂ ಇದು ಇಲ್ಲೇ ಮುಗ್ದೋಯ್ತು ಅನ್ಕೋಬೇಡಿ, ಯಾರು ಸೆಲೆಕ್ಟ್ ಆಗಲ್ಲ ಅಂದ್ರೆ ಇನ್ನೂ ಅವಕಾಶಗಳಿದಾವೆ. ಮತ್ತೊಂದು ಬ್ಯಾಚ್ ಮಾಡೋಣ, ಮತ್ತೊಂದು ಟ್ರೈನಿಂಗ್ ಅನ್ನ ಕೊಡೋಣ. ತಾವೆಲ್ಲರೂ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ತಾವೆಲ್ಲರೂ ಪ್ರಾಮಾಣಿಕವಾಗಿ ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ರಿ.
ಯಾಕಂದ್ರೆ ನಿಮ್ ತಂದೆ ತಾಯಿದ್ರು ದೊಡ್ಡ ಕೆಲಸ ಕಂಡಿರ್ತಾರೆ, ನನ್ನ ಮಕ್ಕಳು ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಲಿ ಅಂತೇಳಿ. ಇವಾಗ ನಿಮ್ಮ ಹೆಸರೇನಪ್ಪ? ಒಬ್ರ ಹೆಸರು ಹೇಳಿ. ಏನಪ್ಪ ನೀವು ಸುಮ್ಮನೆ ಬಂದಿದ್ದೀರ ಎಕ್ಸಾಮ್ ಬರೆಯಕ್ಕೆ? ಎಲ್ಲರ ಕೈ ಎತ್ತಾರೆ ಅಂದ್ರೆ ನೀವು ಅರ್ಧ ಜನ ಕೈ ನೀವು ಬೇಡ ಸೆಲೆಕ್ಟ್ ಆಗೋದು ಬೇಡ ನಿಮ್ಗೆ. 100% ಕೈ ಎತ್ತೀರ ಅಂದ್ರೆ ನಿಮ್ಗೆ 50%, ಎರಡೆರಡು ಕೈ ಎತ್ತೀರ ಸೆಲೆಕ್ಟ್ ಆಗಲ್ಲ ಅಂದ್ರೆ ಸರಿ. ಆದ್ರೆ 100% ಕೈ ಎತ್ತೀರ ಅನ್ಕೊಂಡೆ ನಾನು, ಎಲ್ಲರಿಗೂ ಸೆಲೆಕ್ಟ್ ಆಗ್ಬೇಕು ಅನ್ನೋದಿದೆ ಅಂತ ಹೇಳಿ. ತಾವೆಲ್ಲರೂ ಯಾರು ಸೆಲೆಕ್ಟ್ ಆಗ್ತೀರೋ ಬರುವಂತ 9ನೇ ತಾರೀಕು ತಮ್ಮ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತೀವಿ. ತಾವೆಲ್ಲರೂ ರಿಸಲ್ಟ್ ಅನ್ನ ಟೆಲಿಗ್ರಾಮ್ ಮೂಲಕ ಹಾಗೂ ನನ್ನ ವೆಬ್ಸೈಟ್ ಏನು ನೀವು ರಿಜಿಸ್ಟರ್ ಮಾಡ್ಕೊಂಡಿದ್ರಿ ಆ ವೆಬ್ಸೈಟ್ ಅಲ್ಲೂ ರಿಸಲ್ಟ್ ಅನೌನ್ಸ್ ಮಾಡ್ತೀವಿ. ಅದಾದ ನಂತರ 15ನೇ ತಾರೀಕು ಇವತ್ತು ಕ್ಲಾಸಸ್ ಅನ್ನ ಶುರು ಮಾಡ್ತಾ ಇದೀವಿ. ತಾವೆಲ್ಲರೂ ಇವತ್ತು ಕ್ಲಾಸ್ಗೆ ಅಟೆಂಡ್ ಆಗಿ, ಅಟೆಂಡ್ ಆಗ್ತೀರಾ? ಎಷ್ಟು ಜನ ಕ್ಲಾಸಿಗೆ ಅಟೆಂಡ್ ಆಗ್ತೀರಾ ಸೆಲೆಕ್ಟ್ ಆದವರು? 100% ಕೈ ಎತ್ತೀರಾ ಅಂತ ಇದ್ದೀವಿ. KAS ಹಾಗೂ PSI ಹಾಗೂ SDA DA ಎಕ್ಸಾಮ್ಗಳಿಗೆ ಏನು ತರಬೇತಿ ಕೇಂದ್ರಕ್ಕೆ ನಿಮಗೆ 4 ತಿಂಗಳು ತರಬೇತಿಯನ್ನ ಉಚಿತವಾಗಿ ನೀಡಲಾಗ್ತದೆ. ವಸತಿ ರಹಿತ ಆದ್ರೆ ತಾವೆಲ್ಲರೂ ಶ್ರದ್ಧೆಯಿಂದ ಈ ಎಕ್ಸಾಮ್ ಬರೀಬೇಕು, ಎಲ್ಲರೂ ತೇರ್ಗಡೆ ಆಗಲಿ ಅಂತೇಳಿ ನಾನು ಬಯಸ್ತೀನಿ. ತಾವೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳಾಗಬೇಕು ಅನ್ನುವಂಥ ಕನಸನ್ನ ಕಂಡಂತೇಳಿ ನಾನು. ತಮ್ಮೆಲ್ಲರಿಗೂ ಶುಭವಾಗಲಿ. ನೀವೆಲ್ಲ ಬೆಂಗಳೂರು, ಬಿಜಾಪುರ, ಧಾರವಾಡ, ಹುಬ್ಳಿ ಹೋಗ್ತಿದ್ರಿ, ಅದಾಗಬಾರ್ದು. ನಮ್ಮ ಯುವಕರು, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಇಲ್ಲೇ ಒಂದು ಪರೀಕ್ಷೆ ತರಬೇತಿಯನ್ನು ತಗೊಳ್ಳಿ ಅಂತೇಳಿ ಇದನ್ನ ಶುರು ಮಾಡಿದ್ವಿ. ನಿಮ್ಮ ರಿಜಿಸ್ಟ್ರು ಹೆಸರುಗಳನ್ನ ಓದಿದ್ದೆ, ನೋಡುವಂತ ಇವತ್ತು ಭಾಗ್ಯ ಸಿಕ್ಕಿತ್ತು ನಿಮ್ಮೆಲ್ಲರನ್ನು. ತಮ್ಮೆಲ್ಲರಿಗೂ ಇವತ್ತಿನ ಏನು ಯುವಕರಿಗೆ ನಾಳೆ ನಾಯಕರಂತ ಏನು ಹೇಳ್ತೀವಿ, ತಾವೆಲ್ಲ ದೊಡ್ಡ ನಾಯಕರಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳು ಆಗಿ ನಮಗೆ ನಮ್ಮ ಜಿಲ್ಲೆಗೆ ನೀವು ಬಂದ್ರೆ ನನ್ನಂತ ಖುಷಿ ಪಡೋರು ಮತ್ತೊಬ್ರು ಇಲ್ಲ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ. ಮತ್ತೊಮ್ಮೆ ಆಲ್ the best wishes. ಚೆನ್ನಾಗಿ ಎಕ್ಸಾಮ್ ಬರೀರಿ, ಯೋಚನೆ ಮಾಡಿ ಬರೀರಿ, ಸ್ವಲ್ಪ ಟೈಮ್ ತಗೊಂಡು ತಾವೆಲ್ಲರೂ ನೀಟಾಗಿ ಪ್ರಶ್ನೆಗೆ ಏನಿರುತ್ತೆ ಪ್ರಶ್ನೆ ಪತ್ರಿಕೆ ಸರಿಯಾದ ಉತ್ತರವನ್ನು ಕೊಟ್ಟು ತಾವೆಲ್ಲರೂ ತೇರ್ಗಡೆ ಆಗಲಿ, ಸೆಲೆಕ್ಟ್ ಆಗಲಿ ಅಂತೇಳಿ ನಾನು ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತೀನಿ. ತಮ್ಮೆಲ್ಲರಿಗೂ ಶುಭವಾಗಲಿ. All the best wishes.
ಇವತ್ತಿನ ದಿನ ಇಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ನವನಗರ ಸೆಕ್ಟರ್ ನಂಬರ್ 43ರಲ್ಲಿ ನಮ್ಮ ವೀಣಾ ವಿ ಕಾಶಪ್ಪನವರ್ ಫೌಂಡೇಶನ್ ವತಿಯಿಂದ ಏನು ಎಂಟ್ರೆನ್ಸ್ ಎಕ್ಸಾಮನ್ನು KAS ಹಾಗೂ PSI ಎಕ್ಸಾಮ್ಗಳ ಹಾಗೂ FDA SDA ತರಬೇತಿ ಒಂದು ಕ್ಲಾಸಸ್ಸನ್ನು ನಡೆಸೋಕ್ಕೋಸ್ಕರ ಇವತ್ತು ಎಂಟ್ರೆನ್ಸ್ ಎಕ್ಸಾಮನ್ನು ನಡೆಸಿದ್ವಿ. 650ಕ್ಕೂ ಹೆಚ್ಚಿನ ಸ್ಟೂಡೆಂಟ್ಗಳು ಇವತ್ತು ಎಕ್ಸಾಮಲ್ಲಿ ಪಾಲ್ಗೊಂಡಿದ್ರು. ಅದರಲ್ಲಿ ನಾವು 200 ಜನ ವಿದ್ಯಾರ್ಥಿಗಳನ್ನ ಇವತ್ತು ಅವ್ರದ್ದು ಕ್ವಶನ್ ಪೇಪರ್ ಏನು ಇವತ್ತು ಎಕ್ಸಾಮನ್ನು ಕೊಟ್ಟಿದ್ದಾರೆ, ಅದ್ರ ವ್ಯಾಲ್ಯೂಯೇಷನ್ ಮಾಡೋದ್ರ ಮೂಲಕ ಅವ್ರ ಆನ್ಸರ್ ಶೀಟ್ಸನ್ನು ನಾವು ಅವರಿಗೆ ಸೆಲೆಕ್ಟನ್ನು ಮಾಡಲಾಗ್ತದೆ. ಇದು ಸಂಪೂರ್ಣ ಜವಾಬ್ದಾರಿಯನ್ನು ಪಾರದರ್ಶಕವಾಗಿ ಅಕಾಡೆಮಿಯವರು ನಡೆಸ್ತಿರೋದ್ರಿಂದ ಇವತ್ತು ಏನು 200 ಜನ ಸ್ಟೂಡೆಂಟ್ಸ್ ಸೆಲೆಕ್ಟ್ ಆಗ್ತಾರೆ, ಅದರಲ್ಲಿ 100 ಜನ ವಿದ್ಯಾರ್ಥಿನಿಯರಿಗೆ, 100 ಜನ ವಿದ್ಯಾರ್ಥಿಗಳಿಗೆ ಅಂತೇಳಿ ನನ್ನ ಒಂದು ಅಭಿಪ್ರಾಯವನ್ನ ಅಕಾಡೆಮಿಯವರಿಗೆ ಮೊದಲೇ ವ್ಯಕ್ತಪಡಿಸಿದ್ದೆ. ಈ ರೀತಿಯಾಗಿ 100 ಜನ ವಿದ್ಯಾರ್ಥಿನಿಯರು, 100 ಜನ ವಿದ್ಯಾರ್ಥಿಗಳಿಗೆ ನಾವು ಈ ಒಂದು ಶಿಬಿರವನ್ನ ಆಯ್ಕೆ ಮಾಡಿದ್ವಿ. ಬರುವಂತ 15ನೇ ತಾರೀಕು ಈ ಶಿಬಿರ ಶುರುವಾಗ್ತಾ ಇದೆ. ಸಂಸ್ಕೃತಿ ಭವನ ಒಂದು ಕಲ್ಯಾಣ ಮಂಟಪದಲ್ಲಿ, ವಿದ್ಯಾಗಿರಿಯಲ್ಲಿರುವಂಥ ಕಲ್ಯಾಣ ಮಂಟಪದಲ್ಲಿ 4 ತಿಂಗಳವರೆಗೂ ಈ ಶಿಬಿರ ನಡೆಯುತ್ತೆ, ತರಬೇತಿ ಶಿಬಿರ. ಜೊತೆಗೇನೆ ಇವತ್ತು 9ನೇ ತಾರೀಕು ಇದು ರಿಸಲ್ಟನ್ನು ನಾವು ವೆಬ್ಸೈಟ್, ನನ್ನ ಏನು ವೆಬ್ಸೈಟ್ ಇತ್ತು ವೀಣಾ ವಿ ಕಾಶಪ್ಪನವರ್ ಫೌಂಡೇಶನ್, ಆ ವೆಬ್ಸೈಟ್ ಮೂಲಕ ರಿಸಲ್ಟನ್ನು ಹಾಗೂ ಟೆಲಿಗ್ರಾಮ್ ವೀಣಾ VVK foundation ಅನ್ನುವಂಥ ಟೆಲಿಗ್ರಾಮ್ ಮೂಲಕ ರಿಸಲ್ಟನ್ನು ಅನೌನ್ಸ್ ಮಾಡಲಾಗ್ತದೆ. ಯಾರ್ಯಾರು 200 ಜನ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿರ್ತಾರೋ ಅವರೆಲ್ಲ ಬಂದು ಈ ಒಂದು ತರಬೇತಿಯನ್ನ ತಗೊಳ್ರಿ ಅಂತೇಳಿ ನಾನು ಅವರಲ್ಲಿ ವಿಶೇಷವಾಗಿ ಮನವಿ ಮಾಡ್ಕೊಳ್ತೀನಿ. ಇದು ನಿಮಗೋಸ್ಕರ ಇರುವಂತ ತರಬೇತಿ. ಇವತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೂ ಕೂಡ ಇವತ್ತು ಉತ್ತಮ ಹುದ್ದೆಯಲ್ಲಿ ಇರಬೇಕು ಅಂತ ಹೇಳಿ ನಾನು ಈ ಅಕಾಡೆಮಿಯನ್ನ, ಈ ಒಂದು ತರಬೇತಿಯನ್ನ ಶುರು ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಇದರ ಸದುಪಯೋಗವನ್ನ ತಗೋಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಎಲ್ಲ ಪರೀಕ್ಷೆಯನ್ನ ಬರೆದಂತ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತೊಮ್ಮೆ ಶುಭ ಹಾರೈಸ್ತೀನಿ. ಧನ್ಯವಾದಗಳು.